ನಾನು ಕಾಂಗ್ರೆಸ್ ಅಧ್ಯಕ್ಷನಾದ ಹೊಸದಲ್ಲೇ ಈ ಕೋವಿಡ್ ಬಂದಾಗ ನಮ್ಮ ಕಾರ್ಮಿಕರು ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ, ಅವರೆಲ್ಲ ಊರಿಗೆ ಹೋಗ್ಬೇಕು ಅಂತೇಳಿ ತವಕ ಶುರು ಆಯಿತು. ಸೊ ಬಸ್ಸಲ್ಲಿ ಬಿಜೆಪಿಯವರು 1 ರೂಪಾಯಿಗೆ 3 ರೂಪಾಯಿ ಹಾಕ್ಬಿಟ್ರು. ನನಗೆ ಯಾದಗಿರವರು ಯಾರೋ ಒಂದಷ್ಟು ಜನ, 20 ಜನ ಬಂದು ಖರ್ಗೆ ಸಾಹೇಬ್ರು ನೋಡಿಕೊಂಡು ಹೋಗಿದ್ರು ಅವ್ರ ಮನೆಗೆ, ಅವ್ರು ಸಿಕ್ಲಿಲ್ಲ. ಸೊ ಬಂದು ನನ್ನನ್ನು ಬಂದು ಭೇಟಿ ಮಾಡಿದ್ರು. ನಮ್ಮ ಬಸ್ ಚಾರ್ಜ್ 700 ರೂಪಾಯಿ, ಈಗ 2,500 ರೂಪಾಯಿ ಕೊಡು ಅಂತ ಹೇಳ್ತಾರೆ, ಎಲ್ಲಿಂದ ತರೋದು ಸರ್ ಅಂತ ಕೇಳಿದ್ರು ಅವರು. ಸೊ ನಾನು ನನ್ನ ಸ್ನೇಹಿತ ಯಾರೋ ಮಾತಾಡ್ತಿದ್ದು, ತಕ್ಷಣ ಒಂದು ತೀರ್ಮಾನ ಮಾಡಿದೆ. ಆಮೇಲೆ ಮಾಡಿ ನಾನು Siddharamiah ನವ್ರಿಗೂ ಫೋನ್ ಮಾಡಿದೆ, ಈ ರೀತಿ ಇದೆ ಪರಿಸ್ಥಿತಿ, ಇವರೆಲ್ಲ ನೇಷನ್ ಬಿಲ್ಡರ್ಸ್ ಇವರು, ಇವ್ರನ್ನ ಕಾರ್ಮಿಕರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಇವರನ್ನ ರಾಷ್ಟ್ರವನ್ನ ಕಟ್ತಾರಂತ ಒಬ್ಬ ನಮ್ಮ ಜನ, ಇವರಿಗೆ ಬಸ್ ಚಾರ್ಜ್ ಗೌರ್ಮೆಂಟ್ ಹತ್ರ ಇಲ್ಲ ಅಂದ್ರೆ ಫ್ರೀಯಾಗಿ ಕರ್ಕೊಂಡು ಹೋಗ್ಬೇಕಾದ ಇವ್ರ ಡ್ಯೂಟಿ ಇದು, ಎಷ್ಟೆಷ್ಟೋ ಖರ್ಚು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು 1 ಕೋಟಿ ಕೊಡ್ತೀನಿ ಅಂತ ಹೇಳಿ ಕೊನೆಗೆ 1 ಕೋಟಿ ರೂಪಾಯಿ ಚೆಕ್ಕನ್ನು KSRTCಗೆ ನಾನು ಕಳಿಸ್ಕೊಡ್ತಾ ಇದ್ದೆ. ಆಮೇಲೆ ದೊಡ್ಡ ಚರ್ಚೆ ಆಯಿತು. ಇನ್ನು ನನಗೆ Dinesh Gundu Rao ಆ ಚೆಕ್ದು ನಾನು ಇನ್ನೂ ಪರ್ಮಿಷನ್ ತಗೋತ್ಕೊಂಡಿಲ್ಲ, ಅಧ್ಯಕ್ಷರಾಗಿ ಒಂದು 3-4 ದಿನ ಆಗಿತ್ತು. ಆಮೇಲೆ ಇದು ಬೋಗಸ್ ಚೆಕ್ಕು, ಆ ಚೆಕ್ಕು, ಈ ಚೆಕ್ಕು ಅಂತೆಲ್ಲ ಈ ಅಶೋಕ್ ಇವರೆಲ್ಲ ಶುರು ಮಾಡಿದ್ರು. ನಾನು ಯಾವ ಚೆಕ್ಕಾರೇನೋ KPCCಯಿಂದ ಕೊಡ್ತಾ ಇದೀವಿ ಅಷ್ಟೇ, ಸಿಂಪಲ್ ಹೇಳ್ತಾ ಇದ್ದೀನಿ. 1 ಕೋಟಿ ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೀನಿ. ಕೊನೆಗೆ ಹೋಗಿ ನಾವೆಲ್ಲರಿಗೂ ಇಡೀ ದೇಶದಲ್ಲಿ ಚರ್ಚೆ ಆಯಿತು. ಕೊನೆಗೆ ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಫ್ರೀಯಾಗಿ ಒಂದು ವಾರ ಅಂತ ಹೇಳಿ ಅನೌನ್ಸ್ ಮಾಡಿ ಕೊನೆಗೆ ಪಾಪ ಸಾವಿರಾರು ಜನ, ಅವತ್ತಿನ ಪರಿಸ್ಥಿತಿ ನೀವೇ ಕಣ್ಣಲ್ಲಿ ನೋಡಿದ್ದೀರಿ, ಯಾವ ರೀತಿ ನಿಂತ್ಕೊಂಡು ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ನ ಪಾಪ ತಲೆ ಮೇಲೆ ಸಾಮಾನು ಹೊತ್ಕೊಂಡು ಅವ್ರ ಊರಿಗೆ ಹೋದು ಬಸ್ ಇಲ್ಲದೆ ನಡೆದದ್ದನ್ನ ನೀವೆಲ್ಲ ಸರಿ ಗಮನಿಸಿದ್ದೀರಿ. ಹಿಂಗೆ ಈ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟದ್ದು ಯಾವುದೇ ದೇಶಕ್ಕೆ ಕಾರ್ಮಿಕರು.